ಏನು ಬರ್ದಿದ್ದು ನಾನು ಇದನ್ನ?
ಸರ್, ಅದರಲ್ಲಿ ಆಡ್ ಒನ್ ಯಾವುದು ಅಂತ ಹುಡುಕ್ಬೇಕು ಸರ್. ಎಲ್ಲ ಸೇಮ್ ಇರುತ್ತೆ, ಒಂದು ಡಿಫ್ರೆಂಟ್ ಇರುತ್ತೆ. ಅದ್ರಲ್ಲಿ ಯಾವುದು ಅಂತ ನೋಡಿ.
ಬೇರೆ ಎಲ್ಲ ಕೆಲಸ ಕೊಡ್ಬೇಕು. ಮೆದುಳು ಇದೆ ತಾನೇ, ಕಳೆದೋಗಿಲ್ಲ ಆಯ್ತಾ ಎಲ್ಲರಿಗೆ ಮೆದುಳು? ದಿಮಾಕೇನಾ ಸ್ವಲ್ಪ?
ಸರ್, ಅದ್ರಲ್ಲಿ ನಾಲ್ಕು ಗುಂಪುಗಳಿರುತ್ತೆ ಸರ್.
ಹಾಂ,
ಅದರಲ್ಲಿ ಮೂರು ಸೇಮ್ ಆಗಿರುತ್ತೆ, ಒಂದು ಡಿಫ್ರೆಂಟ್ ಆಗಿರುತ್ತೆ. ಅದನ್ನ ಕಂಡುಹಿಡಿಬೇಕು ಸರ್.
ಕಂಡುಹಿಡಿಯೋದಕ್ಕೆ ಇದನ್ನೇ ಬರೀಬೇಕು, ನಾವೇ ಕಂಡುಹಿಡಿಬೋದಲ್ಲ. ಹೇಳು ಪ್ರಶ್ನೆ ನೋಡೋಣ.
PONML.
2 4 5 ಆಯ್ತಾ? ಹಾಂ
CBZY.
Z Y.
ಹಾಂ
B A
BAXYZ.
Y Z.
KJIHG.
ಹಿಂಗೆ ಕಂಡುಹಿಡಿದ್ರೆ ಆಯ್ತು. ಹಾಂ ಬಾಬಾ, ಹಿಂಗೆ ಕಂಡುಹಿಡಿದ್ರೆ ಆಯ್ತಲ್ಲ. ಇದರಲ್ಲಿ ನಮಗೆ ನಾವು ABCD ಹೊಸದಲ್ಲ, ಮೊದಲಿಂದ ಕಲ್ತ್ಕೊಂಡಿದ್ದೇವೆ. ಹಿಂಗೆ ಕಂಡುಹಿಡಿದ್ರೆ ಆಯ್ತು. ಇದನ್ನ ಬರೆಯೋದು ಗೊತ್ತಿಲ್ಲ. ಎಲ್ಲ ಲೆಕ್ಕ ಒಂದೇ ಥರ ಇಲ್ಲ. ಇದರಲ್ಲಿ ಏನು ಲೆಕ್ಕ ಇದೆ, 20 15 ಆಯ್ತಲ್ಲ, 15 ಲೆಕ್ಕನೂ ಒಂಥರ ಇಲ್ಲ, ಒಂದೊಂದು ಒಂದೊಂದು ಥರ ಇದೆ. ನಾನೇನ ಸುಮ್ಮನೆ ಹಂಗೆ ನೋಡ್ಬೇಕಾದ್ರೆ ನನಗೆ ತಲೆ ಕೆಡ್ತಾ ಇದ್ದೆ, ನಾನು ಹೆಂಗೆ ಮಾಡಿದ್ರೆ ಆಗುತ್ತೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ. ಒಂದೊಂದು ಒಂದೊಂದು ಥರ ಮಾಡಿಟ್ಟಿದ್ದಾನೆ. ಅಂದರೆ ನೀವು ಯಾರು ಪಾಸ್ ಆಗಲೇಬಾರ್ದು ಅನ್ನೋದು ಅಲ್ಲಿ ಕಂಡೀಷನ್ನು. ಯಾಕೆ ಗೊತ್ತಾ? ಒಂದೊಂದು ಸ್ಕೂಲಿಂದ ಮಿನಿಮಮ್ ಒಂದು 25 ಜನ ಹೋದ್ರೂ ಕರ್ನಾಟಕದಾಗ ಎಷ್ಟು ಸ್ಕೂಲ್ ಇದೆ, ಎಷ್ಟು ಡಿಸ್ಟಿಕ್ ಇದೆ ಗೊತ್ತಾ? ಎಷ್ಟಿದೆ ಡಿಸ್ಟಿಕ್ಕು?
31.
ಹಾಂ, 31, ಕರೆಕ್ಟಾ?
31.
31ರಿಂದ ಒಂದೊಂದೇ ಸ್ಕೂಲ್ ತಗೊಂಡ್ರು ಎಷ್ಟಾಯ್ತು ಅಲ್ಲಿಗೆ? ಸಿಟಿಯಲ್ಲಿ ಜಾಸ್ತಿ ಇರ್ತವೆ, ಕರೆಕ್ಟಾ? ನಾನು ಬರೀ ಒಂದು 20 ತಗೊಂಡ್ರು ಸಾಕಿಲ್ಲಿ, 50, 25 ಆಯ್ತಾ, 50, 500. ಬರೀ 25 ಜನ 20 ಸ್ಕೂಲಿಂದ ಲೆಕ್ಕ ತಗೊಂಡ್ರೆ 500 ಜನ ಆದರು. ಸಿಟಿಯಲ್ಲಿ ಎಷ್ಟು ಸ್ಕೂಲ್ ಇರುತ್ತೆ ಗೊತ್ತಾ? ಒಂದೊಂದು ಏರಿಯಾಕ್ಕೆ ಒಂದೊಂದು ಇರ್ತದೆ ಮಿನಿಮಮ್. ಎಲ್ಲ ಸೇರಿ 1-1.5 ಲಕ್ಷ ಜನ ಅಟೆಂಡ್ ಮಾಡ್ತೀರಿ ನೀವು. 1-1.5 ಲಕ್ಷ. ಅದರಲ್ಲಿ ಪಾಸ್ ಆಗೋ ಎಷ್ಟು ಜನ? 1,000, 1,000 ಆಗ್ತಾರಲ್ಲ ಡೌಟ್. ಈ ಥರ ಆದರೆ ಇನ್ನೇನಾಗುತ್ತೆ? 1,000 ಪಾಸ್ ಆಗೋ ಡೌಟ್ ಇದೆ. ನೀವು ಒಬ್ರಿಬ್ಬರಲ್ಲ, ನಿಮ್ಮ ಸ್ಕೂಲಿಗೆಲ್ಲ ಕಾಂಪಿಟೇಷನ್ ಇಟ್ಟಿರೋದು ಸ್ಕೂಲ್ ಫುಲ್ಲು ಎಲ್ಲ ಕರ್ನಾಟಕದ ರಾಜ್ಯಾದ್ಯಂತ ಏನಿದೆ ಅದೆಲ್ಲ. ಇದನ್ನು ಬರ್ದಿರೋದು ಅಷ್ಟೇ. ಕಾರಣ ಏನಪ್ಪ ಅಂದರೆ ಟೈಮ್ ಸೇವ್ ಮಾಡ್ಕೊಳಕ್ಕೆ. ಅಲ್ಲಿ ಯಾವುದೋ ಒಂದು ಪ್ರಶ್ನೆಯಲ್ಲಿ ಬರುತ್ತೆ ಕ್ಯೂ ಅಂತೇಳಿ. ಕ್ಯೂ ಅಂದಾಗ ನಾನು ಮತ್ತೆ ABCD ಅನ್ಕೊಂತ ಇರೋಕ್ಕಾಗಲ್ಲ. ಕ್ಯೂ ಅಂದರೆ 17. ನೆಕ್ಸ್ಟ್ ನನಗೆ ಟಿ ಅಂತ ಬರುತ್ತೆ. ಟಿ ಅಂದ ತಕ್ಷಣ 20. ಇದನ್ನೆಲ್ಲ ನೆನ್ಪಿಟ್ಕೊಳಕ್ ಆಗಲ್ಲ, ನನಗೆ ಅಷ್ಟು ಟೈಮ್ ಇಲ್ಲ. ಆಮೇಲೆ ನಾನು ಬರ್ಕೊಳಕ್ಕೂ ಆಗಲ್ಲ, ಇಲ್ಲ ನನಗೆ ಕೌಂಟ್ ಮಾಡೋಕ್ಕೂ ಆಗಲ್ಲ. ಆ ಕೊಟ್ಟಿರೋದೇ 23 ಸೆಕೆಂಡು, 25 ಸೆಕೆಂಡ್ ಇಲ್ಲ 30 ಸೆಕೆಂಡ್ ಕೊಟ್ಟಿರ್ತಾನೆ ಇದಕ್ಕೆ. ಆ 30 ಸೆಕೆಂಡಲ್ಲಿ ನಾನು ಇಲ್ಲಿ ABCD ಅನ್ನೋ ಅಷ್ಟೊತ್ತಿಗೆ ಹೋಯ್ತು 15 ಸೆಕೆಂಡು. ನಾನು ಇದನ್ನೇ ಯಾವಾಗ ಆನ್ಸರ್ ಮಾಡೋದು? ಒಂದನ್ನು ಸ್ಟಡಿ ಮಾಡೋಕ್ಕೆ ನಾನು 15-15 ಸೆಕೆಂಡ್ ತೊಗೊಂಡ್ರೆ ಇಲ್ಲ ಒಂದು ನಿಮಿಷ ಹೋಯ್ತು, ನಾನು ಆನ್ಸರ್ ಮಾಡೋದು ಯಾವಾಗ?
ಅದಕ್ಕೆ ನಾನು ಬರ್ದಿರೋದು, ನೀವು ಮಾಡಿಲ್ಲ ಅಂದ್ರೂ, ನೀವು ಉದ್ಧಾರ ಆಗಿಲ್ಲ ಅಂದ್ರೂ ಇವರಾದ್ರೂ ಆಗಲಿ ಅಂತ. ಆಗ ನಾನು ಯೂಟ್ಯೂಬ್ ಎಲ್ಲರೂ ನೋಡ್ತಾರೆ, ಅವರಾದ್ರೂ ಪಾಸ್ ಆಗಲಿ ಅಂತೇಳಿ. ನೀವು ಸೀರಿಯಸ್ ಇಲ್ಲ, ಅವ್ರು ಸೀರಿಯಸ್ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಆಲ್ರೆಡಿ 21 ವರ್ಷ ಆಗ್ಬಿಟ್ಟಿರ್ತದೆ, ಡಿಗ್ರಿ ಮುಗಿದಿರುತ್ತೆ, 2 ವರ್ಷ ಗ್ಯಾಪ್ ಆದ್ರೆ ನೆಕ್ಸ್ಟ್ ಯಾರು ಕೆಲಸ ಕೊಡಲ್ಲ, ಆ ಭಯ ಇರುತ್ತೆ. ಹಂಗಾಗಿ ಅವರು ಬೆಳಿಗ್ಗೆಯಿಂದ ರಾತ್ರಿನ ಓದ್ತಾರೆ, ಅದಕ್ಕೆ ಅವರಾದ್ರೂ ಓದ್ಲಿ ಅಂತ. ಇದು ಫಾರೆಸ್ಟ್ ಆಫೀಸರು, ಇದು ಪೊಲೀಸು, ಇದು DC, ಗೊತ್ತಾನೆ? ಹಾ, ಇಲ್ಲಿ ಏನಿದೆ? MNO ಇಲ್ಲ, ಉಲ್ಟಾ ಬಂದ್ಬಿಟ್ಟೈತೆ. PQR ಇಲ್ಲ, MNO ನೋಡು, MNO ಬಂದಿದೆ, P ಬಂದಿದೆ. ಕಾಣಿಸ್ತಾ ಇದ್ದಾ? ಹಿಂಗ್ ಲಾಜಿಕ್ ಹುಡುಕ್ಬೇಕು. IJKLMNOP ಅಂದ್ರೆ ಉಲ್ಟಾ ಹೋಗ್ತಾ ಇದ್ದಾನೆ. ಒಂದು ಕ್ಲಿಯರ್ ಆಯ್ತು ನಮಗೆ ಹೆಂಗ್ ಏನ್ ಮಾಡ್ತಾ ಇದ್ದಾನೆ ಅಂತ. ಬಟ್ ಎಲ್ಲ ಹಿಂಗೆ ಇರಲ್ಲ.
ಸರ್, ನಮ್ಗೆ ಗೊತ್ತೈತೆ
ಒಂದ್ ಗೊತ್ತಾಯ್ತಾ? ಹಾ ನೋಡ, ಅವ್ನ ತಲೆಗೆ ಸ್ವಲ್ಪ ಬುದ್ಧಿ ಇಟ್ಕೊಳ, ಆಯ್ತಾ?
A B C sir, ಈ ಕಡೆ Z Y.
ಈ ಕಡೆ Sir. ಇದು
ಉಲ್ಟಾ ಆಯ್ತಲ್ಲ ಇದು.
ಇದು ABC.
XY Z ಇಲ್ಲಿ ಬರ್ಬೇಕಲ್ಲ, ಕರೆಕ್ಟ್ ತಾನೇ ಇದು ಕ್ವಶನ್?
Sir, A B.
CABZY ಅಂದ್ರೆ ಹಿಂಗಿದೆ ಇದು, ಹಿಂಗೈತಾ? ABC ಹಿಂಗಿದೆ,
Sir, Z Y ಹಿಂಗೆ.
ಹಿಂಗಿದೆ ಸರ್.
ಕರೆಕ್ಟಾ? ಇದು ಹಿಂಗೆ ಇರೋದು.
ಹಾಂ sir.
XYZABC, ಇವನು ಇದೇ ಡೈರೆಕ್ಷನ್ ಅಲ್ಲಿ ಇದ್ದಾನೆ. ಅಂದ್ರೆ ಎರಡು ಕ್ಲಿಯರ್ ಆಯ್ತು. ಈ ಎರಡರಲ್ಲಿ ಒಂದಿದೆ answer.
C sir, C sir.
C sir, C.
C ಅಲ್ಲಿ ಏನೇನಿದೆ?
Sir, X Y Z ಈ ಕಡೆ ಇದೆ sir.
ಇಲ್ಲ ಆಯ್ತಲ್ಲೋ,
X Y Z A B ಈ ಕಡೆ ಇದೆ ಸರ್.
A B ಆ ಕಡೆ.
AB ಹಿಂಗಿದೆ,
XYZ ಈ ಕಡೆ.
X Y Z ಈ ಕಡೆ.
ಗೊತ್ತಾಯ್ತಾ? ಸ್ವಲ್ಪ ತಲೆ ಕೊಟ್ರೆ, ತಲೆ ಕೆಲಸ ಕೊಟ್ರೆ ಗೊತ್ತಾಗ್ಬಿಡ್ತದೆ. ನೋಡಿ, ಇದು ಎರಡು ಒನ್ ಡೈರೆಕ್ಷನ್ ಆಯ್ತು, ಇದು ಡಬಲ್ ಡೈರೆಕ್ಷನ್ ಆಯ್ತು, ಅಂದ್ರೆ ಮೂರು ಅಲ್ಲ. ಹಂಗಾದ್ರೆ ಇದು ಹೆಂಗೆ ಸರಿ ಅನ್ನೋದನ್ನ ನಾವು ಕಂಡುಹಿಡಬೇಕು ಈಗ. ಇದು ಸರಿ ಹೆಂಗೆ ಅಂದ್ರೆ GHIJK,
K ಇದು ಈ ಕಡೆ ಡೈರೆಕ್ಷನ್ ಇದೆ ಸರ್.
ಈ ಕಡೆ
ಇದು ಈ ಕಡೆ
GHIJK. ಹಂಗಾರೆ ಉತ್ತರ ಯಾವುದು?
sir. C
sir.
ಹೆಂಗೆ
Sir,
sir. X Y Z ಈ ಕಡೆ ಸರ್, AB ಈ ಕಡೆ.
ಎಲ್ಲ ಸೇಮ್ ಇದೆ ಸರ್, ಅದು ಒಂದೇ ಬೇರೆ.
ಹೇಳ, ಅವಳ ಅಪರೂಪಕ್ಕೆ ಹೇಳ್ತಾ ಇದ್ದಾರೆ. ಏನಪ್ಪಾ?
ಡೋನೋ ಸರ್.
This is special. ಇದೆಲ್ಲ ಒಂದೇ ತರ ಇದೆ, ಗೊತ್ತಾಯ್ತಾ? ಇದೆಲ್ಲ ಒಂದೇ ಹಣ್ಣಾದ್ರೆ ಇದೊಂದು ಹಣ್ಣು ತರ. ಇದು ಮೂರು ಆಪಲ್ ಮ್ಯಾಂಗೋನ ಏನೋ ಒಂದಾದ್ರೆ ಇದು ಬೇರೆ. ಹಂಗಾಗಿ ಮೂರರಲ್ಲಿ ಯಾವ್ದು ವಿಭಿನ್ನ ಇದೆ ಅದು ಉತ್ತರ ಸರಿ. ಆವಾಗ ನಾವೇನ್ ಮಾಡ್ತೀವಿ, ಉತ್ತರ ಹೇಳ್ರೆ ಸಿ, ಕರೆಕ್ಟಾ?
B A X Y Z.
B A X, ಒಂದ್ ಮಾರ್ಕ್ಸ್ ಫಿಕ್ಸ್. ಎಲ್ಲ ಕೆಲಸ ಕೊಡ್ತಾ ಇದೆ ತಾನೆ, ಅರ್ಥ ಆಯ್ತಾ ಈಗ? ಇಷ್ಟೇನೋ ಗಣಿತ ಏನ್ ಭಾರಿ ಇದೆಲ್ಲ ಆಗ್ತದೆ. ಎಲ್ಲರೂ ಗಣಿತ ಆದ್ರೆ ಬಡ್ಕೊಂತಾರೆ, ಬಾಯ್ ಬಡ್ಕೊಂತಾರೆ. ಗಣಿತ ಏನಿಲ್ಲ, ಸ್ವಲ್ಪ ಪೇಷನ್ಸ್ ಇರ್ಬೇಕು, ಹುಡುಕ್ಬೇಕು. ಕರಣಿ ಮುಂದೆ ನಿಂತ್ಕೊಂಡಾಗ ಮಕ ಬ್ಯಾಗ್ ಬಳ್ಕೊಂತೀರಲ್ಲ ಹಂಗೆ, ತಲೆ ಬಾಚ್ಕೋಬೇಕಾದ್ರೆ ಹಂಗೆ ಕಾಣಿಸ್ತಾ ಐತಾ ಇಲ್ಲ ಅದು ಹೆಂಗ್ ಮಾಡ್ತಿರಲ್ಲ ಹಂಗೆ, ಇದ್ರಲ್ಲಿ ಏನೋ ಇರುತ್ತೆ, ಸ್ವಲ್ಪ ಹುಡುಕ್ಬೇಕು. ನೋಡಿ, ಈಗ ನಾನೇ ಮಾಡ್ಲಿಲ್ಲ, ನೀವೇ ಹೇಳಿದ್ದು, ಗೊತ್ತಾಯ್ತಲ್ವಾ? ಹಿಂಗ್ ಹುಡುಕಿದ್ರೆ ಸಿಗುತ್ತೆ, ಉತ್ತರನ ಹುಡುಕ್ಬೇಕು. ಅವಳು ಹೇಳಿದ ಅಪರೂಪಕ್ಕೆ ಸಮಜ್ಗೆನಾ? ಹಾ, ನೆಕ್ಸ್ಟ್ ಬರ್ಕೊಳ್ರಿ ಇದನ್ನ.